ಚಾಮರಾಜನಗರ ಜಿಲ್ಲೆ ಅಂತ ತಮಗೆ ವಿಶೇಷವಾದಂತಹ ಪ್ರೀತಿ ಕಾಳಜಿ ಇದೆ. ಜೊತೆಗೆ ಯಾರೇ ಸಿಎಂ ಆದ್ರೂ ಕೂಡ ಚಾಮರಾಜನಗರ ಜಿಲ್ಲೆ ಬರಕ್ಕೆ ಹೆದರ್ತಾ ಇದ್ರು. ನಾವು ಸತತವಾಗಿ ಬಂದಿದ್ದೀರಾ. ನಿನ್ನೆ ಕೂಡ ಒಂದು ಐತಿಹಾಸಿಕ ದಿನಕ್ಕೆ ಸಾಕ್ಷಿಯಾಗಿದೆ ಸರ್,
ಸಂಪುಟ ಸಭೆನೇ ನಡೆಸಿದ್ರ ಸರ್ ಚಾಮರಾಜನಗರ ಜಿಲ್ಲೆಯಲ್ಲಿ.
ಸಂಪುಟ ಸಭೆ ನಡೆಸಿದ್ರು.
ನಡೆಸಿದ್ದೀರಾ.
ಈಗ ಮೈಸೂರು ಡಿವಿಷನ್ದು ಮಾಡಬೇಕಾಗಿತ್ತು, ಮಹದೇಶ್ವರನ ಬೆಟ್ಟದಲ್ಲಿ ಮಾಡೋಣ ಅಂತ ಸಜೆಸ್ಟ್ ಮಾಡಿದ್ರು ಅದಕ್ಕೆ ಮಾಡಿದ್ದೀವಿ ಅಷ್ಟೇ. ಬಟ್ ಚಾಮರಾಜನಗರ ಜಿಲ್ಲೆ ಭಾಳ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ, ಅದಕ್ಕೆ ಸ್ವಲ್ಪ ವಿಶೇಷ ಗಮನ ಕೊಡಬೇಕು ಅಂತ.
ಹಿಂದೆ ಬನ್ನಿ, ಹಿಂದೆ ಬನ್ನಿ. ಸರ್, ಒಂದು ಸರ್, ಚಾಮರಾಜನಗರಕ್ಕೆ ಬಂದ್ರೆ ಅಧಿಕಾರ ಹೋಗುತ್ತೆ ಅಂತ ಹೇಳಿ ಒಂದು ಹಳೆ ಪಟ್ಟಿ ಇತ್ತು ಸರ್, ಅದನ್ನ
ಜೊತೆಗೆ ಇಟ್ಕೊಳ್ಳಿ ಸರ್, ಜೊತೆಗೆ ಎಲ್ಲ ಕೆಲವೆಲ್ಲ
ಅದನ್ನೆಲ್ಲ ತೊಲಗಿಸಿದ್ದೀರಾ ಸರ್,
ತೆಗೆದು ಹಾಕಿದ್ರ ಸರ್ ನೀವು?
ಅವೆಲ್ಲ ಮೂಢನಂಬಿಕೆಗಳು, ಅವರಲ್ಲಿ ಏನು ಸತ್ಯ ಇಲ್ಲ.
ತಾವೀಗ ತೊಳೆದಾಕಿದ್ದೀರಾ?
ಅದೇನಾಗಿದೆ, ಮೌಢ್ಯಗಳು ಇದಾವಲ್ಲ, ಅದರಿಂದೇನೆ ಸಮಾಜದಲ್ಲಿ ಬಹಳಷ್ಟು ಪ್ರಗತಿಗೆ ಅಡ್ಡ ಬಂದಿರತಕ್ಕಂಥದ್ದು. ಅದಕ್ಕೆ ಈಗ ನಾನು ಒಂದು 15-20 ಸಾರಿ ಬಂದಿರ್ಬೇಕು ನಾನು ಅಷ್ಟೇ ಚಾಮರಾಜನಗರ. ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ನಲ್ಲ.
ಹೌದು,
ಇಲ್ಲಿ ಬಂದಾಗಲೆಲ್ಲ ಗಟ್ಟಿ ಆಗ್ತಾ ಇದೆ ಅಂತ,
ಬಂದಷ್ಟು ಗಟ್ಟಿ ಆಗ್ತಾ ಇದೆ ಸರ್.
ನಿಮ್ಮ ಕುರ್ಚಿ ಗಟ್ಟಿ ಆಗುತ್ತೆ ಅಂತ ಯಾವಾಗಲೂ ಹೇಳ್ತೀರಾ ಸರ್.
ಗಟ್ಟಿ ಗಟ್ಟಿ ಆಗ್ತಾ ಇದೆ.
ಚಾಮರಾಜನಗರ ಬಂದಾಗಲೆಲ್ಲ ನನ್ನ ಕುರ್ಚಿ ಗಟ್ಟಿ ಆಗುತ್ತೆ ಅಂತ.
ಅದನ್ನೇ ನಾನು ಹೇಳ್ತೀನಿ, ನಾನು ಇಲ್ಲಿ ಬಂದಾಗೆಲ್ಲ ನನ್ನ ಖುರ್ಚಿ ಗಟ್ಟಿ ಆಗುತ್ತೆ.
ನಿನ್ನೆ ಪ್ರಾಧಿಕಾರದ ಸಭೆ ಕೂಡ ಆಯಿತು ಸರ್, ಏನೆಲ್ಲ ವಿಶೇಷ ಸೂಚನೆಗಳನ್ನ ಕೊಟ್ಟಿದ್ದೀರಾ ಸರ್, ಅನುಮೋದನೆ?
ಹೇಳಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ.
ಹಾಂ ಸರ್.
ಒಂದು ಕ್ಲೀನ್ಲಿನೆಸ್ ಇರಬೇಕು, ಎರಡನೇದು ಈ ಇದು ಮದ್ಯ
ಪಾನ
ಪಾನ ಮಧ್ಯಮ
ನಿಷೇಧ, ಚಾಮುಂಡಿ ಬೆಟ್ಟದ ಅಲ್ಲ ಮಹದೇಶ್ವರ ಬೆಟ್ಟದ ಮೇಲೆ ಆಗಬಾರ್ದು. ಮೂರನೇದು ಲಾಡು ಇದೆಯಲ್ಲ, ಅದನ್ನು ಕಮ್ಮಿ ರೇಟ್ನಲ್ಲಿ ಈಗ ತಿರುಪತಿನಲ್ಲಿ ಏನು ಮಾಡ್ತಾರೆ ಅದೇ ರೀತಿಯಲ್ಲಿ ನೋಡ್ಕೊಂಡು ಇದು ಮಾಡಬೇಕು ಅಂತ ಹೇಳಿ.
ಲಾಡು ತುಪ್ಪ ಆಮೇಲೆ
ಆಮೇಲೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಅದನ್ನೆಲ್ಲ ಮಾಡಬೇಕು.
ನಂದಿನಿ ತುಪ್ಪ ಸರ್. ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ,
ಆಮೇಲೆ
ಸರ್, ಹಾಂ ಸರ್.
ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ ಇಡಿ ದಾಳಿಯಾಗಿದೆ.
ಇಡಿಯವರು ಯಾವಾಗಲೂ ಅವರು ದ್ವೇಷದ ರಾಜಕಾರಣ ಮಾಡುತ್ತಾರೆ. ಅವ್ರು ಕೇಂದ್ರ ಸರ್ಕಾರ ಮಾಡಿಸ್ತಾರೆ ಅವ್ರ ಕೈ.
ಲೋಗೋ ಕಾಣ್ತಾ ಇಲ್ಲ.
ಈಗ ವಿನಯ್ ಕುಲಕರ್ಣಿ ಏನು ಗೊತ್ತಿಲ್ಲ, ಇದಕ್ಕಿದ್ದಲೇ ಅವರ ಮನೆ ಮೇಲೆ ದಾಳಿ ಮಾಡೋದು ಅಂತಂದ್ರೆ ಏನು ಯಾರ್ದು ಕೈವಾಡ ಇರಬೇಕಲ್ಲ ಇಲ್ಲಿ,
ಸರ್ವಪಕ್ಷ ಸಭೆ ಬಿಟ್ಟು ನಿನ್ನೆ ಚುನಾವಣಾ ಪ್ರಚಾರಕ್ಕೆ ಹೋದ್ರು ಮೋದಿ ಅಂತ.
ಅಲ್ವೇನ್ರಿ?
ಸರ್, ಎದುರಿಸುವ ತಂತ್ರನ ಸರ್ ಅಂತ ಸರ್?
ಸರ್, ನಿನ್ನೆ ಮೋದಿ ಅವರು ಸರ್ವಪಕ್ಷ ಸಭೆ
ಹೇಗೆ ಬಿಜೆಪಿಯವ್ರಿಗೆ ಯಾಕೆ ಬಿಟ್ಬಿಡಲ್ಲ? ಬಿಜೆಪಿಯವರೆಲ್ಲ ಸಾಟೆಗಳ
ಸರ್, ಎದುರಿಸುವ ತಂತ್ರನ ಸರ್ ಅಂತ.
ದ್ವೇಷದ ರಾಜಕಾರಣ
ಸರ್ ಸರ್ sir
sir, ನಿನ್ನೆ ಸರ್ವಪಕ್ಷ
ಮಾಡ್ತಾರೆ.
sir sir
sir, ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ.
ಸಭೆಗೆ ಮೋದಿ ಗೈರಾಗಿದ್ರು ಸರ್.
ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಉಗ್ರ ದಾಳಿಯಲ್ಲಿ ಯಾರೇ ಭಾಗಿಯಾಗಿದ್ರು ಅವ್ರನ್ನ ಹುಡುಕಿ ಹೊಡಿತೀವಿ ಅಂತ ಹೇಳಿ ಸರ್.
ಅವರು ಹೇಳಿದ ಮೇಲೆ ಇದು ಉಗ್ರ ದಾಳಿ ಆಗಿರೋದು. ಪುಲ್ವಾಮಾನಲ್ಲಿ ಏನೇನು ಹೇಳಿದ್ರು, ಪುಲ್ವಾಮಾ ಘಟನೆಯಲ್ಲಿ ಏನೇನೇನು ಹೇಳಿದ್ರಪ್ಪ, ಅದಾದ್ಮೇಲೆಲ್ಲ ಈಗ 26 ಜನ ಕೊಂದಾಕಿರೋದು.
ಹೌದು,
ಉಗ್ರರು
ಸರ್, ನಿನ್ನೆ ಸರ್ವ ಪಕ್ಷಕ್ಕೆ ಹೋಗಿಲ್ಲ ಸರ್.
ಉಗ್ರರ ದಾಳಿ ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದ್ರು. ನಾನು ಪೇಪರ್ ಓದಿಲ್ಲ ಇನ್ನ. ಅಲ್ಲಿ ಸರ್ವ ಪಕ್ಷದಲ್ಲಿ ಏನಾಗಿತ್ತು ಅಂತ ಗೊತ್ತಿಲ್ಲ ನನಗೆ.
ಮೋದಿ ಗೈರಾಗಿದ್ರು ಸರ್.
ನಿನ್ನೆ ಸಾಯಂಕಾಲ ಆಗೋಯ್ತು.
ಮೋದಿ ಹೋಗಿಲ್ಲ ಸರ್, ಗೈರಾಜರಾಗಿದ್ದಾರೆ.
ಸಾಯಂಕಾಲ ಆದಮೇಲೆ ನಾನು ಜನ ಇದ್ದರು, ನೋಡೋಕ್ಕಾಗಲಿಲ್ಲ.
ಬಟ್ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸರ್ ಅಲ್ಲಿ.
Central intelligence failure sir?
Changadi ಮತ್ತೆ ಮಂದಾರ ಸ್ಥಳಾಂತರ ವಿಚಾರ.
Sir, central intelligence failure sir.
Sir.
ಒಂದು ನಿಮಿಷ, ಒಂದು ನಿಮಿಷ ಇರಿ.
ಚಂಗಡಿ ಮತ್ತೆ.